ಇಂದು 2024-25ನೇ ಸಾಲಿನ ಇರಕಲ್ಗಡದ ಕ್ಲಸ್ಟರ್ ಮಟ್ಟದ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮವನ್ನು ಶ್ರೀ ಈಶ್ವರ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಇರಕಲ್ಗಡದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವ ಮೂಲಕ ವೇದಿಕೆಯಲ್ಲಿನ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಶಿಕ್ಷಕರು, ಗಣ್ಯರು ಉದ್ಘಾಟಿಸಿದರು. ಕಣ್ಮನ ಸೆಳೆದ ಕಲೋತ್ಸವ ಚಿಣ್ಣರ ಕಲರವ. ಹೌದು, ಶಾಲಾ ವಿದ್ಯಾರ್ಥಿಗಳು ಸುಂದರ ಉಡುಗೆಗಳನ್ನು ತೊಟ್ಟು ಕಲಾ ಪ್ರದರ್ಶನಕ್ಕೆ ಸಿದ್ಧವಾಗಿ ಛದ್ಮವೇಷಣದೊಂದಿಗೆ ವೇದಿಕೆಗೆ ಆಗಮಿಸಿ ಎಲ್ಲರ ಗಮನ ಸೆಳೆದರು. ಹೆಣ್ಣು ಭ್ರೂಣ ಹತ್ಯೆಯ ಸಂದೇಶದ ಹೊತ್ತ ಛದ್ಮವೇಷ, ತಿರುಪತಿ ವೆಂಕಟೇಶ್ವರ, ಭದ್ರಕಾಳಿ, ಪ್ರಾಣಿ ಪಕ್ಷಿ, ಸ್ವತಂತ್ರ ಹೋರಾಟಗಾರರು ಹಾಗೂ ಇನ್ನಿತರ ವೇಷದಲ್ಲಿ ಮಕ್ಕಳು ಪ್ರದರ್ಶನ ನೀಡಿ ಚಪ್ಪಾಳೆಗಿಟ್ಟಿಸಿಕೊಂಡರು. ಜಾನಪದ ನೃತ್ಯ, ಭಾವಗೀತೆ, ಭಾಷಣ, ಚಿತ್ರಕಲೆ, ನಾಟಕ, ರಸಪ್ರಶ್ನೆಗಳಂತಹ ವಿವಿಧ ಕಾರ್ಯಕ್ರಮಗಳು ಜರುಗಿದವು. ಮಕ್ಕಳಲ್ಲಿರುವ ಪ್ರತಿಭೆಗೆ ಪ್ರತಿಭಾ ಕಾರಂಜಿ, ಕಲೋತ್ಸವಗಳಂತಹ ಕಾರ್ಯಕ್ರಮಗಳು ಸೂಕ್ತ ವೇದಿಕೆಯಾಗಿದ್ದು ಮಕ್ಕಳ ಕಲೆಯನ್ನು ಪ್ರೋತ್ಸಾಹಿಸಬೇಕೆಂದು ಗಣ್ಯರು ಶುಭ ಹಾರೈಸಿದರು. ಇದೇ ವೇಳೆ ಶ್ರೀ ಈಶ್ವರ ಆಂಗ್ಲ ಮಾಧ್ಯಮ ಶಾಲೆಯ ಸಂಸ್ಥಾಪಕರಾದ ನಾಗರಾಜ್ ಗುಡಿ ಮಾತನಾಡಿ, ಮಕ್ಕಳಿಗೆ ಕಲೆಗೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ನಿರ್ಣಾಯಕರು ನ್ಯಾಯಸಮ್ಮತ ನಿರ್ಣಯ ನೀಡಬೇಕು. ಎಲ್ಲರೂ ನಮ್ಮ ಮಕ್ಕಳೆಂದು ಭಾವಿಸಿ ಅವರ ಪ್ರತಿಭೆಯನ್ನು ಪ್ರೋತ್ಸಾಹಿಸಿ ಎಂದರು. ಒಟ್ಟಾರೆಯಾಗಿ ಇಂದು ಇರಕಲ್ಗಡದ ಈಶ್ವರ ಶಾಲೆಯಲ್ಲಿ ಹಬ್ಬದ ಕಳೆಯ ವಾತಾವರಣ ಸಂಭ್ರಮಿಸಿತ್ತು. ಸದಾ ನೋಡ್ತಾ ಇರಿ HYBRID NEWS, ಇದು ನಿಮ್ಮ ವಾಹಿನಿ.
24-25ನೇ ಶೈಕ್ಷಣಿಕ ಸಾಲಿನ ಈ ಒಂದು ಇರಕಲ್ಗಡ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮ ಇವತ್ತು ಈಶ್ವರ ಆಂಗ್ಲ ಮಾಧ್ಯಮ ವಿದ್ಯಾಲಯ ಶಾಲೆಯಲ್ಲಿ ನಡೆಯುತ್ತಿದ್ದು, ನಮ್ಮ ಎಲ್ಲ BRP, CRP ಹಾಗೂ ನಮ್ಮ ನಿಕಟಪೂರ್ವ ಸಹಾಯಕ ನಿರ್ದೇಶಕರು ಎಲ್ಲರೂ ಕೂಡಿ ಇವತ್ತು ಬಹಳ ಯಶಸ್ವಿಯಾಗಿ ಇವತ್ತಿನ ಒಂದು ಕಲೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ಜರುಗುತ್ತಿದ್ದು, ನಮ್ಮ ಇರಕಲ್ಗಡ ಕ್ಲಸ್ಟರ್ನ ಎಲ್ಲ ವಿದ್ಯಾರ್ಥಿಗಳು, ಪ್ರೌಢ ಮತ್ತು ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸುತ್ತಿದ್ದು ಒಂದು ಖುಷಿಯ ವಿಚಾರ. ಮಾನ್ಯ ಘನ ಸರ್ಕಾರದ ಒಂದು ಉದ್ದೇಶ ಮಕ್ಕಳಲ್ಲಿರತಕ್ಕಂಥ ಪ್ರತಿಭೆಯನ್ನು ಹೊರತಕ್ಕಂಥದ್ದು ಬಹಳ ಮುಖ್ಯ. ಆ ನಿಟ್ಟಿನೊಳಗ ನಮ್ಮೆಲ್ಲ ಇಲ್ಲಿ ಶಿಕ್ಷಕರು ನಿರ್ಣಾಯಕರಾಗಿ ಇವತ್ತು ಭಾಗವಹಿಸ್ತಕ್ಕಂಥದ್ದು, ಜೊತೆಗೆ ಈ ಕ್ಲಸ್ಟರ್ನ ಎಲ್ಲ ಶಿಕ್ಷಕರು ಮತ್ತು ಗುರುಮಾತೆಯರು ಕೂಡ ಆಗಮಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾ ಇದ್ದಾರೆ. ಇವತ್ತು ಮಕ್ಕಳಲ್ಲಿರ್ತಕ್ಕಂಥ ಎಲೆಮರೆ ಕಾಯಿ ಇರ್ತಕ್ಕಂಥ ಪ್ರತಿಭೆಯನ್ನು ಹೊರಸೂಸಿಸಿ ಇವತ್ತು ಮಕ್ಕಳು ಆ ಪ್ರಶಸ್ತಿಯನ್ನು ಪಡೆದುಕೊಂಡು ತಾಲೂಕಾ ಹಾಗೂ ಜಿಲ್ಲಾ, ರಾಜ್ಯ ಮಟ್ಟದಲ್ಲಿ ಈ ಕೀರ್ತಿ ಪತಾಕೆಯನ್ನು ಹಾರಿಸಬೇಕು ಅಂತೇಳಿ ನಾನು ಶುಭಾಶಯದ ನುಡಿಗಳನ್ನು ಆಡ್ತಾ ಇದ್ದೇನೆ. ನಮಸ್ಕಾರ.
ಈ ಒಂದು ಪ್ರತಿಭಾ ಕಾರಂಜಿ ನಮ್ಮ ಇರಕಲ್ಗಡ ಕ್ಲಸ್ಟರ್ನ ಈಶ್ವರ ಹಿರಿಯ ಪ್ರಾಥಮಿಕ ಶಾಲೆ ನಡೀತಾ ಇದೆ. ಸೊ ಈ ಒಂದು ಪಠ್ಯ ಜೋಡಿನ ಸಹಪಠ್ಯಗಳ ಕಾರ್ಯಕ್ರಮ ಮಕ್ಕಳಿಗೆ ಒಂದು ಅವರ ಒಂದು ಸೃಜನಶೀಲತೆ ಮತ್ತು ಅವರಿರ್ತಕ್ಕಂಥ ಒಂದು ಕ್ರಿಯೇಟಿವಿಟಿಯನ್ನ ಅವರು ಹೊರಹಾಕ್ಲಿಕ್ಕೆ ಒಂದು ಸುವರ್ಣ ಅವಕಾಶ. ಸೊ ಇದರಲ್ಲಿ ವಿದ್ಯಾರ್ಥಿಗಳು ಆಶುಭಾಷಣ ಆಗಿರ್ಬೋದು, ಕ್ಲೇ ಮಾಡ್ಲಿಂಗ್ ಆಗಿರ್ಬೋದು, ಅಭಿನಯ ಆಗಿರ್ಬೋದು, ಪಾತ್ರಾಭಿನಯ ಆಗಿರ್ಬೋದು, ಇನ್ನಿತರ ಅನೇಕ ತಮ್ಮಲ್ಲಿರ್ತಕ್ಕಂಥ ಕೌಶಲ್ಯಗಳನ್ನ ಹೊರಹಾಕ್ಲಿಕ್ಕೆ ಒಂದು ಸುಸಜ್ಜಿತ ವೇದಿಕೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಎಲ್ಲ ಮಕ್ಕಳಿರ್ತಕ್ಕಂಥ ಒಂದು ಕ್ರಿಯೇಟಿವಿಟಿಯನ್ನ ಗುರುತಿಸಿ ಅವ್ರನ್ನ ಪ್ರೋತ್ಸಾಹಿಸಿ ಮುಂದೆ ತಾಲೂಕು, ಜಿಲ್ಲಾ ಮತ್ತು ರಾಜ್ಯ ಹಂತಕ್ಕೆ ಅವರೆಲ್ಲರೂ ತಲುಪಲಿ, ಅಲ್ಲಿಯೂ ಕೂಡ ಉತ್ತಮವಾದಂಥ ಪ್ರದರ್ಶನ ನೀಡಲಿ, ತಮ್ಮ ಒಂದು ಸೃಜನಶೀಲತೆಯನ್ನ ಎಲ್ಲರೂ ತೋರ್ಪಡಿಸಲಿ ಅಂತಕ್ಕಂಥ ಒಂದು ಆಶಯವನ್ನು.
2024-25 ಶೈಕ್ಷಣಿಕ ಅವಧಿಯ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವು ನಮ್ಮ ಶ್ರೀ ಈಶ್ವರ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ ಸರ್. ಈಗಾಗಲೇ ನಾವು ಗ್ರಾಮ ಪಂಚಾಯತಿಯ ಮಟ್ಟದ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರು, ಊರಿನ ಗುರು ಹಿರಿಯರು, ಅವರಿವರನ್ನದೇ ತಾಯಂದಿರು, ಅಕ್ಕ ತಂಗಿಯರು ಮತ್ತು ನಮ್ಮ ಶಿಕ್ಷಣ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರು, ಅಧಿಕಾರಿಗಳು, ನಮ್ಮ ಸುತ್ತಮುತ್ತಲ ಗ್ರಾಮದ ಶಾಲೆಗಳ ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕರು, ಶಿಕ್ಷಕಿಯರು ಅತ್ಯುತ್ತಮವಾಗಿ ನಮಗೆ ಒಳ್ಳೆಯ ಸಾಥನ್ನು ನೀಡಿದ್ದಾರೆ. ಅವರೆಲ್ಲರೂ ಕೂಡ ನಮ್ಮ ಸಂಸ್ಥೆಯ ವತಿಯಿಂದ ನಮ್ಮ ಅಧ್ಯಕ್ಷರ ಪರವಾಗಿ, ಮುಖ್ಯೋಪಾಧ್ಯಾಯರ ಪರವಾಗಿ, ಸರ್ವ ಸಿಬ್ಬಂದಿಯ ಪರವಾಗಿ ಮತ್ತು ನಮ್ಮ ಶಾಲೆಯ ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.